ದಿನ ನಾವು ಉತ್ತಮವಾದ ಆಹಾರ ಸೇವಿಸುತ್ತೇವೆ, ಸರಿಯಾಗಿ ವ್ಯಾಯಾಮ ಮಾಡುತ್ತೇವೆ, ಆದರೂ ಕೂಡ ಆರೋಗ್ಯ ಮಾತ್ರ ಸುಧಾರಿಸುತ್ತಿಲ್ಲ ಎನ್ನುವವರೆಗೆ ನಾವು ಆರೋಗ್ಯವಾಗಿ ಇರಲು ಸರಿಯಾದ ಕ್ರಮ ಅನುಸರಿಸುತ್ತಿದ್ದೇನೆ, ನಮ್ಮ ಜೀವನ ಕ್ರಮವನ್ನು ಅದಕ್ಕೆ ತಕ್ಕ ಹಾಗೆ ಬದಲಾಯಿಸಿಕೊಂಡಿದ್ದೇವೆ ಎಂದು ಅಂದುಕೊಳ್ಳುತ್ತೇವೆ ಅಷ್ಟೇ. ಆದರೆ ನಿಜವಾಗಿ ನಮ್ಮ ದೇಹಕ್ಕೆ ಏನು ಬೇಕು ಬೇಡ ಎಂಬುದನ್ನು ಅರಿತುಕೊಳ್ಳದೆ ಇದ್ದಾಗ ದೇಹದಲ್ಲಿ ದಣಿವು ಕಾಣಿಸಿಕೊಳ್ಳುತ್ತದೆ. ಇದರಿಂದ ಸಹಜವಾಗಿ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತದೆ. ನಿದ್ರೆಯ ಮಹತ್ವ. ಎಷ್ಟೋ ಬಾರಿ ಕೆಲವರು ನಿದ್ದೆ ಮಾಡಿದಾಗ ಕುಂಭಕರ್ಣನಂತೆ ನಿದ್ದೆ ಮಾಡಬೇಡ ಎಂದು ಹೇಳುವುದನ್ನ ನೀವು ಕೇಳಬಹುದು. ಆದರೆ ದೇಹಕ್ಕೆ ನಿದ್ರೆ ಎನ್ನುವುದು ಬಹಳ ಮುಖ್ಯವಾದ ವಿಚಾರ ಎನ್ನುವುದು ನಿಮಗೆ ಗೊತ್ತಾ? ಅನಗತ್ಯವಾಗಿ ನಿದ್ದೆ ಬಿಟ್ಟು ಹೆಚ್ಚು ಕೆಲಸ ಮಾಡುವುದಕ್ಕೆ ಹೋದರೆ ಅದರ ಪರಿಣಾಮ ದೇಹದ ಮೇಲೆ ಕೆಟ್ಟದಾಗಿರುತ್ತದೆ. ದಿನದಲ್ಲಿ ಏಳರಿಂದ ಎಂಟು ಗಂಟೆ ನಿದ್ದೆ ಬೇಕು ಎಂದು ವೈದ್ಯರು ಕೂಡ ಸಲಹೆ ನೀಡುತ್ತಾರೆ. ಮಕ್ಕಳಿಗೆ ಮಾತ್ರವಲ್ಲದೆ ದೊಡ್ಡವರಿಗೂ ಕೂಡ ನಿದ್ದೆ ಎನ್ನುವುದು ಬಹಳ ಮುಖ್ಯವಾದ ವಿಷಯವಾಗಿದೆ. ಎಷ್ಟೋ ಜನ ಯುವಕರು ರಾತ್ರಿಯ ವೇಳೆ ಸಿನಿಮಾ ನೋಡುವುದು ಅಥವಾ ಕೆಲಸದಲ್ಲಿ ನಿರತರಾಗಿರುವ ಮೂಲಕ ನಿದ್ದೆಯನ್ನು ಸ್ಕಿಪ್ ಮಾಡುತ್ತಾರೆ. ಹೀಗೆ ನೀವು ನಿದ್ದೆ ಬಿಟ್ಟು ದುಡಿಯುವುದಕ್ಕೆ ಆರಂಭಿಸಿದರೆ ನಂತರ ದುಡಿದ ಹಣವನ್ನೆಲ್ಲ ಆಸ್ಪತ್ರೆಗೆ ಖರ್ಚು ಮಾಡಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ದಿನವಿಡೀ ಕೆಲಸ ಮಾಡಿ ದೇಹಕ್ಕೆ ಸುಸ್ತಾಗಿದ್ದರೆ ದಿನವಿಡೀ ಯೋಚನೆ ಮಾಡಿ ಮೆದುಳಿಗೂ ಕೂಡ ಆಯಾಸವಾಗಿರುತ್ತದೆ. ಹಾಗಾಗಿ ದೇಹ ಮತ್ತು ಮನಸ್ಸು ಎರಡು ಶಾಂತವಾಗಿ ಇರಬೇಕು. ಮಾರನೆಯ ದಿನಕ್ಕೆ ನಿಮ್ಮ ದೇಹದಲ್ಲಿ ಎನರ್ಜಿ ಜನರೇಟ್ ಆಗಬೇಕು ಎಂದಾದರೆ ರಾತ್ರಿ ಸರಿಯಾದ ನಿದ್ದೆ ಬಹಳ ಮುಖ್ಯ. ನಮ್ಮ ದೇಹಕ್ಕೆ ಉತ್ತಮವಾದ ಆಹಾರ ಸೇವನೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾಗಿರುವುದು ನಿದ್ರೆ ಕೂಡ ಹೌದು. ಕೆಲವು ಆರೋಗ್ಯ ತಜ್ಞರ ಪ್ರಕಾರ ಮನುಷ್ಯನ ದೇಹಕ್ಕೆ ನಿದ್ರೆಗೆ ಮೊದಲ ಆದ್ಯತೆ ಆಗಿರಬೇಕು. ಇದೇ ಕಾರಣಕ್ಕೆ ಸರಿಯಾದ ನಿದ್ರೆಯನ್ನು ವೈದ್ಯರು ಕೂಡ ಶಿಫಾರಸು ಮಾಡುತ್ತಾರೆ. ಸರಿಯಾದ ಸಮಯಕ್ಕೆ ನಿದ್ರೆ ಮಾಡುವುದರಿಂದ ದೇಹ ಮತ್ತು ಮನಸ್ಸು ಎರಡು ರಿಚಾರ್ಜ್ ಆಗುತ್ತದೆ. ಮರುದಿನ ನೀವು ಮತ್ತೆ ನಿಮ್ಮ ದೈನಂದಿನ ಚಟುವಟಿಕೆಯನ್ನು ಸುಲಭವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಸರಿಯಾದ ನಿದ್ದೆ ಮಾಡದೇ ಇದ್ರೆ ಏನಾಗುತ್ತೆ? ನಮಗೆ ಹೆಚ್ಚು ವಯಸ್ಸಾಗುತ್ತಿದ್ದಂತೆ ನಿದ್ರೆ ಸರಿಯಾಗಿ ಬರುವುದಿಲ್ಲ. ಹಾಗಾಗಿ ಸರಿಯಾದ ಸಮಯದಲ್ಲಿ ಈಗಿನಿಂದಲೇ ನಿದ್ದೆ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ವೈದ್ಯರು ಹೇಳುವ ಪ್ರಕಾರ ಕನಿಷ್ಠ ಏಳು ಗಂಟೆ ನಿದ್ರೆ ಮಾಡಿದರೆ ಆರೋಗ್ಯ ಸುಧಾರಿಸಲು ಸಹಾಯಕವಾಗುತ್ತದೆ ಹಾಗೂ ನಮ್ಮ ದೇಹದ ಮೇಲೆ ಬೀರುವಂತಹ ನಕಾರಾತ್ಮಕ ಪರಿಣಾಮವನ್ನು ತಪ್ಪಿಸಿಕೊಳ್ಳಬಹುದು. ಸಾಕಷ್ಟು ಪ್ರಮಾಣದಲ್ಲಿ ನಿದ್ದೆ ಇಲ್ಲದೆ ಇದ್ದರೆ ದೇಹದಲ್ಲಿ ಸಾಕಷ್ಟು ರೋಗಗಳು ಕೂಡ ಆರಂಭವಾಗಬಹುದು. ರಕ್ತದೊತ್ತಡ, ಹೃದಯಾಘಾತ, ಮಧುಮೇಹ, ಪಾರ್ಶ್ವವಾಯು, ಖಿನ್ನತೆ, ಸ್ಥೂಲಕಾಯ, ಲೈಂಗಿಕ ಸಮಸ್ಯೆ ಮೊದಲಾದವುಗಳು ಕಾಣಿಸಿಕೊಳ್ಳುತ್ತವೆ.
ನಿದ್ರಾಹೀನತೆ ಕಣ್ಣಿನ ದೃಷ್ಟಿ ಕ್ರಮೇಣ ಕಳೆದುಕೊಳ್ಳಲು ಕೂಡ ಕಾರಣವಾಗುತ್ತದೆ. ಮುಖದಲ್ಲಿ ಅಕಾಲಿಕ ಸುಕ್ಕು, ಕಣ್ಣಿನ ಕೆಳಗೆ ಕಪ್ಪು ವರ್ತುಲ ಉಂಟಾಗುವುದು ಕೂಡ ನಿದ್ರೆಯ ಕೊರತೆಯಿಂದಲೇ. ನಿದ್ರೆ ಸರಿಯಾಗಿ ಆಗದೇ ಇದ್ದಾಗ ಅದು ಮನುಷ್ಯನ ಹಾರ್ಮೋನ್ ಬದಲಾವಣೆಗೆ ಕಾರಣವಾಗುತ್ತದೆ. ಇದರಿಂದ ಮಹಿಳೆಯರಲ್ಲಿ ಸ್ಥೂಲಕಾಯ, ಕೊಲೆಸ್ಟ್ರಾಲ್ ಹೆಚ್ಚಾಗುವುದು, ಸಮಯಕ್ಕೆ ಪೀರಿಯಡ್ಸ್ ಆಗದೇ ಇರುವುದು, ಅತಿಯಾದ ರಕ್ತಸ್ರಾವ ಮೊದಲಾದವುಗಳಿಗೆ ಕಾರಣವಾಗುತ್ತದೆ. ಹಾಗಾದ್ರೆ ನಿದ್ರೆಯನ್ನು ಯಾವ ರೀತಿ ಮಾಡಬೇಕು ಎಂಬುದಾದರೆ ಸರಿಯಾದ ಸಮಯಕ್ಕೆ ನಿದ್ದೆ. ಎಷ್ಟೇ ಕೆಲಸದ ಒತ್ತಡ ಇರಬಹುದು, ಆದರೆ ನೀವು ಮರುದಿನ ಮತ್ತೆ ಯಾವುದೇ ದೇಹದ ಆಯಾಸ ಇಲ್ಲದೆ ಕೆಲಸ ಮುಂದುವರಿಸಬೇಕು ಎಂದಾದರೆ ರಾತ್ರಿ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡುವುದು ಬಹಳ ಅಗತ್ಯ. ರಾತ್ರಿ ಹೊತ್ತು ಬೇಗ ಮಲಗಿ ಬೆಳಿಗ್ಗೆ ಬೇಗ ಎದ್ದಾಗ ಮನಸ್ಸು ಕೂಡ ಉತ್ಸಾಹಗೊಳ್ಳುತ್ತದೆ. ಮಧ್ಯಾಹ್ನದ ನಿದ್ದೆ ಒಳ್ಳೆಯದಲ್ಲ. ಕೆಲವರು ರಾತ್ರಿ ಹೊತ್ತು ನಿದ್ದೆ ಮಾಡುವ ಬದಲು ಮಧ್ಯಾಹ್ನವೇ ಹೆಚ್ಚು ಸಮಯ ನಿದ್ದೆ ಮಾಡುವುದರಲ್ಲಿಯೇ ಕಳೆಯುತ್ತಾರೆ. ಆದರೆ ಊಟವಾದ ತಕ್ಷಣ ಮಧ್ಯಾಹ್ನ ಹೆಚ್ಚು ಸಮಯದವರೆಗೆ ನಿದ್ರೆ ಮಾಡಿದರೆ ಅದು ದೇಹದ ತೂಕ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಅಲ್ಪಾವಧಿಯ ಸಣ್ಣ ನಿದ್ದೆ ಮಧ್ಯಾಹ್ನ ಮಾಡಿದರೂ ರಾತ್ರಿ ಹೊತ್ತು ಮಾತ್ರ ಸುದೀರ್ಘ ನಿದ್ದೆಯನ್ನು ಮಾಡಲೇಬೇಕು. ಮೆದುಳಿನ ಮೇಲೆ ಪರಿಣಾಮ. ದಿನದ ಇಪ್ಪತ್ನಾಲ್ಕು ಗಂಟೆ ಎಚ್ಚರವಾಗಿಯೇ ಇರುವ ಮೆದುಳಿಗೂ ಕೂಡ ಒಂದಿಷ್ಟು ಸಮಯ rest ಬೇಕು. ನೀವು ನಿದ್ದೆ ಮಾಡಿದಾಗ ನಿಮ್ಮ ಸೂಕ್ತ ಮನಸ್ಸು ಜಾಗೃತವಾಗಿರುತ್ತದೆ. ಆದರೆ ಮೆದುಳಿಗೆ ಒಂದಷ್ಟು ಆಯಾಸ ನಿವಾರಣೆಗೆ ಸರಿಯಾದ ನಿದ್ರೆ ಬಹಳ ಮುಖ್ಯ. ಮೆದುಳಿಗೆ ಹೆಚ್ಚು ಒತ್ತಡ ಬಿದ್ದಾಗ ಅದು ತನ್ನ ಚಿಂತನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇದರಿಂದ ಹೆಚ್ಚು ಒತ್ತಡ ಉಂಟಾಗಬಹುದು. ಕ್ರಮೇಣ ಮರೆವಿನ ಕಾಯಿಲೆ ಕೂಡ ಆವರಿಸಿಕೊಳ್ಳಬಹುದು. ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ನಿದ್ರೆ ಬೇಕು. ದಿನದ ಕೆಲಸದ ಅವಧಿಯಲ್ಲಿ ಎಷ್ಟು ಬಾರಿ ಮನಸ್ಸಿಗೆ ನೋವು ಉಂಟಾಗುವಂತಹ ಘಟನೆಗಳು ನಡೆಯಬಹುದು ಅಥವಾ ದೇಹಕ್ಕೆ ಅತಿಯಾದ ಆಯಾಸ ಉಂಟಾಗಬಹುದು. ಇದೆಲ್ಲ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಸಂದರ್ಭದಲ್ಲಿ ರಾತ್ರಿ ಹೊತ್ತಿನಲ್ಲಿ ನೀವು ಸರಿಯಾಗಿ ನಿದ್ರೆ ಮಾಡಿದರೆ ಮರುದಿನ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕತೆ ಇರುವುದಿಲ್ಲ. ಇದರಿಂದ ನೀವು ಸಕಾರಾತ್ಮಕವಾಗಿ ಮುಂದಿನ ದಿನ ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸಲು ಸಹಾಯಕವಾಗುತ್ತದೆ. ಯಾವಾಗ ಸರಿಯಾದ ನಿದ್ರೆಯನ್ನು ಮಾಡುವುದಿಲ್ಲವೋ ಆಗ ಮರುದಿನದ ಯಾವ ಕಾರ್ಯಚಟುವಟಿಕೆಗಳೂ ಕೂಡ ಸರಿಯಾಗಿ ಆಗುವುದಿಲ್ಲ. ಅತಿಯಾದ ಸಿಟ್ಟು ಬರುವುದು, ಸುಸ್ತು ಕಾಣಿಸಿಕೊಳ್ಳುವುದು ಮೊದಲಾದ ಸಮಸ್ಯೆಯಾಗುತ್ತದೆ. ಇದರಿಂದ ಎಷ್ಟೋ ಜನ ಸರಿಯಾಗಿ ವಾಹನ ಓಡಿಸಲು ಕೂಡ ಕಷ್ಟಪಡುತ್ತಾರೆ. ಇದರಿಂದಾಗಿ ಎಷ್ಟು ಅಪಘಾತಗಳು ಆಗಿರುವ ದಾಖಲೆಗಳು ಇವೆ. ಕಚೇರಿಗೆ ಹೋಗಿ ಕುಳಿತು ಕೆಲಸ ಮಾಡಲು ಕೂಡ ಸಮಸ್ಯೆ ಎದುರಿಸುತ್ತಾರೆ. ಸ್ಮಾರ್ಟ್ಫೋನ್ನಿಂದ ದೂರ ಇರುವುದು ಒಳ್ಳೆಯದು. ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ಫೋನ್ ಬಳಕೆ ಮಾಡದವರು ಯಾರೂ ಇಲ್ಲ. ರಾತ್ರಿ ಹೊತ್ತು ಲೈಟ್ ಆಫ್ ಮಾಡಿ ಮುಸುಕು ಹಾಕಿಕೊಂಡು ಹೆಚ್ಚು ಸಮಯ ಮೊಬೈಲ್ ಸ್ಕ್ರೋಲ್ ಮಾಡುವವರ ಸಂಖ್ಯೆ ಏನು ಕಡಿಮೆ ಇಲ್ಲ. ಆದರೆ ಇದು ಸ್ಲೋ ಪಾಯ್ಸನ್ ಇದ್ದ ಹಾಗೆ. ಸಮಯ ಕಳೆಯಲು ಹೋದರೆ ಅದು ನಿಮ್ಮ ದೇಹದ ಆರೋಗ್ಯದ ಮೇಲೆ ಬಹಳ ಕೆಟ್ಟ ಪರಿಣಾಮ ಬೀರುತ್ತದೆ. ಒಮ್ಮೆ ಆರೋಗ್ಯ ಹದಗೆಟ್ಟರೆ ನಂತರ ನೀವು ನಿದ್ದೆ ಮಾಡಬೇಕು ಎಂದು ಬಯಸಿದರೂ ಕೂಡ ನಿದ್ರೆ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದ ನಿದ್ರೆ ಮಾಡುವುದು ಬಹಳ ಒಳ್ಳೆಯದು. ಉತ್ತಮವಾದ ಆಹಾರ ಸೇವನೆ, ದಿನದಲ್ಲಿ ಹೆಚ್ಚು ನೀರು ಕುಡಿಯುವುದು ಹಾಗೂ ಸರಿಯಾದ ನಿದ್ದೆ ನಿಮ್ಮ ದೇಹವನ್ನು ಎಂದೆಂದಿಗೂ ಆರೋಗ್ಯವಾಗಿ ಇಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ ಎಂಬುದನ್ನು ಮರೆಯಬೇಡಿ. ದಿನ ನಾವು.
ಪೋಷಕಾಂಶಗಳನ್ನು ಸಂಸ್ಕರಿಸುವಲ್ಲಿ, ಹಾನಿಕಾರಕ ಜೀವಾಣುಗಳು ಮತ್ತು ಇತರ ವಸ್ತುಗಳನ್ನು ಫಿಲ್ಟರ್ ಮಾಡುವಲ್ಲಿ ಪ್ರಮುಖ ಪಾತ್ರವಹಿಸುವ ಪಿತ್ತಜನಕಾಂಗ ನಮ್ಮ ಪ್ರಮುಖ ಅಂಗ. ಕೇವಲ ಮದ್ಯ ಸೇವನೆಯಿಂದ ಮಾತ್ರ ಪಿತ್ತಜನಕಾಂಗ ಹಾನಿಗೊಳ್ಳುವುದಿಲ್ಲ. ಕೊಬ್ಬಿನ ಪಿತ್ತಜನಕಾಂಗ ಕಾಯಿಲೆ ಎಂಬುದು ತನ್ನ ಅಂಗದ ಕೆಲಸವನ್ನು ದುರ್ಬಲಗೊಳಿಸುವುದಾಗಿದೆ. ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಗಳಲ್ಲಿ ಎರಡು ವಿಧಗಳಿವೆ. ಒಂದು ಆಲ್ಕೋಹಾಲಿಕ್ ಮತ್ತು ನಾನ್ ಆಲ್ಕೋಹಾಲಿಕ್ ಕಾಯಿಲೆ. ನಾವಿಲ್ಲಿ ನಾನ್ ಆಲ್ಕೋಹಾಲಿಕ್ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆ ಬಗ್ಗೆ ತಿಳಿಯೋಣ. ಆಲ್ಕೋಹಾಲ್ಯುಕ್ತವಲ್ಲದ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಯು ಯಕೃತ್ತಿನೊಳಗೆ ಕೊಬ್ಬಿನ ಕೋಶಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಈ ಕೊಬ್ಬಿನ ಕೋಶಗಳ ಉಪಸ್ಥಿತಿಯು ಯಕೃತ್ತಿನ ಸರಿಯಾದ ಕಾರ್ಯನಿರ್ವಹಣೆಯನ್ನು ಮಿತಿಗೊಳಿಸಿದಾಗ ಇದು ತೊಂದರೆಗೊಳಗಾಗಬಹುದು. ಇದು ದೇಹದಲ್ಲಿ ವಿಷಕಾರಿ ತ್ಯಾಜ್ಯವನ್ನು ನಿರ್ಮಿಸಲು ಕಾರಣವಾಗುತ್ತದೆ. ಆರಂಭಿಕ ಹಂತಗಳಲ್ಲಿ ಇದರ ರೋಗಲಕ್ಷಣಗಳನ್ನು ಗುರುತಿಸಲು ಸಾಧ್ಯವಾಗದಿರಬಹುದು. ಆದಾಗ್ಯೂ, ನಿದ್ರೆಯ ಸಮಯದಲ್ಲಿ ಈ ಆತಂಕಕಾರಿ ಚಿಹ್ನೆಯು ನಿಮ್ಮ ಯಕೃತ್ತು ಅಪಾಯದಲ್ಲಿದೆ ಎಂದು ಸೂಚಿಸುತ್ತದೆ. Journal of Nature and Science of Sleep ಪ್ರಕಾರ ನಿದ್ರಾಭಂಗವು ಯಕೃತ್ತಿನ ಗುರುತುಗಳ ಪ್ರಮುಖ ಲಕ್ಷಣವಾಗಿದೆ. ರಾ ಬ್ರಿಯಾನ್ ಲುನ್ ಕೆ ಉಲ್ಲೇಖಿಸಿದಂತೆ ಬೆಳಗ್ಗೆ ಒಂದರಿಂದ ನಾಲ್ಕು ಗಂಟೆಯ ನಡುವೆ ಎಚ್ಚರಗೊಳ್ಳಲು ಸಾಮಾನ್ಯ ಕಾರಣವೆಂದರೆ ಯಕೃತ್ತಿನ ಸಮಸ್ಯೆಯೇ ಎಂದು ಪ್ರಮುಖವಾದ ರೋಗ ಲಕ್ಷಣದ ಬಗ್ಗೆ ಹೇಳಿದ್ದಾರೆ. ನಮ್ಮ ದೇಹದ ಸಿರ್ಕಾಡಿಯನ್ ರಿದಮ್ ಒಂದು ರೀತಿಯ ಮಾಸ್ಟರ್ ಗಡಿಯಾರವಾಗಿದೆ. ಇದು ನಮ್ಮ ಹೊರಗಿನ ಗಡಿಯಾರಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತದೆ. ನಾವು ನಿದ್ದೆ ಮಾಡುವಾಗ ಯಕೃತ್ತು ನಮ್ಮ ದೇಹವನ್ನು ಶುದ್ಧೀಕರಿಸಲು ಮತ್ತು ನಿರ್ವಿಷಗೊಳಿಸಲು ಒಂದರಿಂದ ಮೂರರ ನಡುವಿನ ಸಮಯದಲ್ಲಿ ಕೆಲಸ ಮಾಡುತ್ತದೆ ಎಂದು ಡಾ. ಲುನ್ ವಿವರಿಸುತ್ತಾರೆ. ಆದ್ದರಿಂದ ನಿಮ್ಮ ಯಕೃತ್ತು ನಿಧಾನವಾಗಿ ಮತ್ತು ಕೊಬ್ಬಿನ ಶೇಖರಣೆಯಿಂದ ನಿಶ್ಚಲವಾಗಿದ್ದರೆ ಯಕೃತ್ತಿನ ಶುದ್ಧೀಕರಣ ಸಮಯ ಒಂದು ಮತ್ತು ನಾಲ್ಕು ಗಂಟೆ ಸಮಯದಲ್ಲಿ ನಡೆಯುತ್ತದೆ. ಆ ವೇಳೆ ದೇಹವು ನಿರ್ವಿಷೀಕರಣಕ್ಕಾಗಿ ಹೆಚ್ಚಿನ ಶಕ್ತಿಯನ್ನು ನಿಯೋಜಿಸಲು ಪ್ರಯತ್ನಿಸುತ್ತದೆ ಮತ್ತು ನಿಮ್ಮ ನರಮಂಡಲವನ್ನು ಎಚ್ಚರಗೊಳಿಸಲು ಪ್ರಚೋದಿಸುತ್ತದೆ. ಇದೇ ಕಾರಣಕ್ಕೆ ನಿಮಗೆ ಆ ಸಂದರ್ಭದಲ್ಲಿ ಎಚ್ಚರವಾಗುವುದು. ಹೀಗೆ ಎಚ್ಚರವಾಗುತ್ತಿದ್ದರೆ ಅದು ಆಲ್ಕೋಹಾಲ್ಯುಕ್ತವಲ್ಲದ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆ ಮೊದಲ ಲಕ್ಷಣ ಎಂದಿದ್ದಾರೆ ವೈದ್ಯರು. ದೀರ್ಘಕಾಲದ ಪಿತ್ತಜನಕಾಂಗದ ಕಾಯಿಲೆ ಹೊಂದಿರುವ ಸುಮಾರು ಅರವತ್ತರಿಂದ ಎಂಬತ್ತು ಪ್ರತಿಶತ ರೋಗಿಗಳ ಮೇಲೆ ನಿದ್ರಾಭಂಗಗಳು ಪರಿಣಾಮ ಬೀರುತ್ತವೆ ಎಂದು ಜರ್ನಲ್ ಆಫ್ ಥೊರಾಸಿಕ್ ಡಿಸೀಸ್ ಹೇಳಿದೆ. ಇದು ನಿದ್ರಾಹೀನತೆ, ಕಡಿಮೆ ನಿದ್ರೆಯ ದಕ್ಷತೆ, ಹಗಲಿನ ನಿದ್ರೆ ಮತ್ತು ರೆಸ್ಟ್ಲೆಸ್ ಲೆಗ್ ಸಿಂಡ್ರೋಮ್ದಂತಹ ರೋಗಲಕ್ಷಣಗಳನ್ನು ಒಳಗೊಂಡಿದೆ. ಆಲ್ಕೋಹಾಲ್ಯುಕ್ತವಲ್ಲದ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಯ ಕಾರಣಗಳು: ಅಧಿಕ ತೂಕ ಅಥವಾ ಬೊಜ್ಜು, ಪ್ರಿಡಿಯಾಬಿಟಿಸ್ ಅಥವಾ ಟೈಪ್ ಎರಡು ಡಯಾಬಿಟಿಸ್ ಹೊಂದಿರುವವರಿಗೆ, ರಕ್ತದಲ್ಲಿ ಹೆಚ್ಚಿನ ಮಟ್ಟದ ಕೊಬ್ಬುಗಳು, ವಿಶೇಷವಾಗಿ ಟ್ರೈಗ್ಲಿಸರೈಡ್ ಇದ್ದವರಿಗೆ, ಎನ್ಎಎಫ್ಎಲ್ಡಿ ಯಾರಿಗೆ ಅಪಾಯ? ಮೇಯೋ ಕ್ಲಿನಿಕ್ ಪ್ರಕಾರ ಅಧಿಕ ತೂಕ, ಬೊಜ್ಜು, ಅಧಿಕ ಕೊಲೆಸ್ಟ್ರಾಲ್ ಹೊಂದಿರುವವರಲ್ಲಿ ರಕ್ತದಲ್ಲಿ ಹೆಚ್ಚಿನ ಮಟ್ಟದ ಟ್ರೈಗ್ಲಿಸರೈಡ್ಗಳು, ಮೆಟಾಬಾಲಿಕ್ ಸಿಂಡ್ರೋಮ್, ಟೈಪ್ ಎರಡು ಡಯಾಬಿಟಿಸ್, ಥೈರಾಯ್ಡ್ನಂತಹ ಸಮಸ್ಯೆ ಇದ್ದವರಿಗೆ ಇದು ಅಪಾಯಕಾರಿಯಾಗಿದೆ ಎಂದಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ, ಉಪ್ಪು, ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು ಮತ್ತು ಸ್ಯಾಚುರೇಟೆಡ್ ಕೊಬ್ಬನ್ನು ಸೇರಿಸಿದ ಊಟ ಮತ್ತು ಆಲ್ಕೋಹಾಲ್ನಿಂದ ದೂರವಿರುವುದು ಮುಖ್ಯ. ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು ಮತ್ತು ಧಾನ್ಯಗಳು ಸೇರಿದಂತೆ ಹೆಚ್ಚಿನ ಫೈಬರ್ ಆಹಾರವನ್ನು ಸೇವಿಸುವುದು ಕಾಯಿಲೆ ತಡೆಗಟ್ಟುವಿಕೆಗೆ ಸಹಕಾರಿ. ಆಹಾರ ಪದ್ಧತಿ ಆಲ್ಕೋಹಾಲ್ಯುಕ್ತವಲ್ಲದ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಯ ತಡೆಗಟ್ಟುವಿಕೆಗೆ ಪ್ರಮುಖ ವಿಧಾನ. ಮೇಲೆ ಹೇಳಿದಂತೆ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು ಮತ್ತು ಆರೋಗ್ಯಕರ ಕೊಬ್ಬುಗಳಲ್ಲಿ ಸಮೃದ್ಧವಾಗಿರುವ ಆರೋಗ್ಯಕರ ಸಸ್ಯ ಆಧಾರಿತ ಆಹಾರವನ್ನು ಸೇವಿಸಬೇಕು. ಇನ್ನೊಂದು ನಿಯಮಿತ ವ್ಯಾಯಾಮ. ಬೊಜ್ಜು ಅಥವಾ ಅಧಿಕ ತೂಕ ಹೊಂದಿದ್ದರೆ ತೂಕವನ್ನು ಕಳೆದುಕೊಳ್ಳಲು ವ್ಯಾಯಾಮ ಮತ್ತು ನಿಮ್ಮ ಆಹಾರ ಪದ್ಧತಿ ಮೇಲೆ ಗಮನ ನೀಡಿ. ಪೋಷಕಾಂಶಗಳನ್ನು.